ಅಂದ್ರೆ ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಜನ ಪಿಕ್ಚರ್ ನೋಡ್ತಾರೆ. ಕರೆಕ್ಟ್ ಅಂದ್ರೆ ರವಿ, ನಂಬರ್ಸ್ ಕರೆಕ್ಟ್ ಇದೆಯಾ? ಮಾಹಿತಿ ಪ್ರಕಾರ ನಾಲ್ಕು ಕೋಟಿಗೂ ಹೆಚ್ಚು ಟಿಕೆಟ್ ಬಿಲ್ಗಳನ್ನ ಹರಿತೀವಿ ವರ್ಷಕ್ಕೆ. ಆ ಬಿಲ್ ಏನು ಯಾರ್ಯಾರು ಟಿಕೆಟ್ಗಳನ್ನ ತಗೊಳ್ತಾರೆ ಅವರಿಗೆ ಒಂದು ಸಣ್ಣ ಪರ್ಸೆಂಟ್, ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್ ಸೆಸ್ನ ಹಾಕಬೇಕು. ಆ ದುಡ್ಡು ಎಷ್ಟು ಕಲೆಕ್ಟ್ ಆಗುತ್ತೆ ಅಷ್ಟೇ ನಾವು ಕರ್ನಾಟಕ ರಾಜ್ಯದ ಸರ್ಕಾರ, ನಮ್ಮ ಸರ್ಕಾರ ಅದಕ್ಕೆ ಸಹಪಾಠಿಯಾಗಿ ಒಂದು ಫಂಡ್ನ ಕ್ರಿಯೇಟ್ ಮಾಡಿ ಇವತ್ತು ಒಂದು ಲಕ್ಷಕ್ಕೂ ಹೆಚ್ಚು ಜನರು ಈ ಸಿನಿ ಫೀಲ್ಡ್ ಅಲ್ಲಿ ಏನು ಕೆಲಸ ಮಾಡ್ತಾ ಇದಾರೆ, ಅದ್ರ ಜೊತೆಗೆಲ್ಲ ಡ್ರಾಮಾ ಕಂಪ್ನಿಗಳು ಇರ್ಬೋದು, ಈ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಜಿಲ್ಲೆಯವರಿರ್ತಕ್ಕಂಥ ಕಲಾವಿದರು ಕಲಾವಿದಗಳು ಕಲಾವಿದರು ಇರ್ಬೋದು, ಅವರೆಲ್ಲರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ಸಿನಿ ಬಿಲ್ ಮುಖಾಂತರ ಅವರೆಲ್ಲರಿಗೆ ಈ ವ್ಯವಸ್ಥೆಯಲ್ಲಿ ಒಳಗೆ ತಂದಿದ್ದೇವೆ. ಸಿನಿ ಬಿಲ್ ಆಲ್ರೆಡಿ ಆಗಿದೆ. ಈಗ ಕಮರ್ಷಿಯಲ್ ಟ್ಯಾಕ್ಸ್ ನವ್ರ ಜೊತೆ ಮಾತನಾಡ್ತೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿ ಈ ಆದಾಯ ಕಲೆಕ್ಷನ್ ಪ್ರಾರಂಭ ಆಗುತ್ತೆ, ಇದೇ ರೀತಿಯಾದಂತ ಅವರಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನ ಕೊಡೋದ್ರ ಮುಖಾಂತರ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನ ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಗಿಗ್ ಬಿಲ್ ಇವತ್ತೇನೋ ರಾಜಕೀಯವಾಗಿ ಹೇಳ್ತಕ್ಕಂಥದ್ದಲ್ಲ. ಈ ಗಿಗ್ ಬಿಲ್ ಅನ್ನ ಕನಸು ಕಂಡಿರ್ತಕ್ಕಂಥವ್ರು ನಮ್ಮ ರಾಹುಲ್ ಗಾಂಧಿ ಅವರು. ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಈ ಗಿಗ್ ವರ್ಕರ್ಸ್ನವರು ರಾಹುಲ್ ಗಾಂಧಿ ಒಂದು ಮನವಿ ಕೊಟ್ಟಾಗ ಆಗಿನ ಕಾಲದಲ್ಲಿ ರಾಜಸ್ಥಾನದಲ್ಲಿ ಪ್ರಪ್ರಥಮದಲ್ಲಿ ಪ್ರಾರಂಭ.